ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಪ್ರಭಾವಿ ಕಾಂಗ್ರೆಸ್ ಹಾಗೂ ದಲಿತ ಸಮುದಾಯದ ಮುಖಂಡ ಗೃಹ ಸಚಿವ ಪರಮೇಶ್ವರ್ ಅವರ ಆಪ್ತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಲಗೈ ಬಂಟ ಶ್ರೀನಿವಾಸರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಇನ್ನು ಹತ್ಯೆಯಾದ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಆರೋಪಿಗಳನ್ನು ಸಹ ಬಂಧಿಸಲಾಗಿದ್ದು, ಪ್ರಕರಣದಲ್ಲಿ ಪ್ರಮುಖ ಆರೋಪಿ ವೇಣು ಹೇಳಿಕೆಯಂತೆ ನಮ್ಮ ಅಣ್ಣನ ಮಗನನ್ನ ಶ್ರೀನಿವಾಸನ್ ಕೊಲೆ ಮಾಡಿಸಿದ್ದಕ್ಕೆ ನಾನು ಮಾಡಿರೋದು ಎಂಬುದಾಗಿ ಕೆಲವು ಪತ್ರಿಕೆ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗ್ತಿದೆಯೆಂದು ಜನವರಿ ಹದಿಮೂರರಂದು ನಡೆಯಲಿರುವ ಶ್ರದ್ಧಾಂಜಲಿ ಸಭೆಯ ವಿಚಾರವಾಗಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಿವಂಗತ ಶ್ರೀನಿವಾಸನ್ ಪತ್ನಿ ಡಾಕ್ಟರ್ ಚಂದ್ರಕಲಾ ಮಾತನಾಡಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹದಿಮೂರರಂದು ಪಟ್ಟಣದ ತಾಲೂಕು ಕಚೇರಿ ಆವರಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ನಡೆಯುವ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡಿ, ಶ್ರೀನಿವಾಸನ್ ಯಾರನ್ನೂ ಕೊಲೆ ಮಾಡಿಸಿರಲಿಲ್ಲ, ಸುಳ್ಳು ಮಾಹಿತಿ ನೀಡಿ ಪ್ರಕರಣದ ತನಿಖೆ ದಿಕ್ಕು ತಪ್ಪಿಸುವಂತಹ ಕೆಲಸವಾಗ್ತಾ ಇದೆ. ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ವೇಣು ಅಣ್ಣನ ಮಗ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರೋದು ಆಸ್ಪತ್ರೆಯಿಂದ ಮಾಹಿತಿ ಹಕ್ಕು ನಡೆಯಲಿ ದಾಖಲೆಯನ್ನು ಪಡೆದು ಸುದ್ದಿಗೋಷ್ಠಿಯಲ್ಲಿ ಪ್ರದರ್ಶನ ಮಾಡಿ ಪತ್ರಕರ್ತರಿಗೆ ವಿತರಿಸಿದ್ರು. ಟಿಬಿ ಕಾಯಿಲೆ ಹಾಗೂ ಡಯಾಬಿಟಿಸ್ ಕಾಯಿಲೆಯಿಂದ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಈ ಕೊಲೆಯ ಹಿಂದೆ ಬೇರೆಯೇ ಕಾರಣವಿದೆ. ಸಿಐಡಿ ತನಿಖೆಗೆ ಪ್ರಕರಣವನ್ನ ನೀಡಲಾಗಿದೆ. ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು ಹಾಗೂ ಆರೋಪಿಗಳಿಗೆ ಮಂಪರು ಪರೀಕ್ಷೆ ಮಾಡಿಸಬೇಕು ಅಂತ ಒತ್ತಾಯಿಸಿ, ಆರೋಪಿಗಳು ಯಾರೇ ಇದ್ರೂ ಬಿಡುವ ಪ್ರಶ್ನೆ ಇಲ್ಲ, ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿರುವ ಅನುಮಾನ ನಮ್ಮನ್ನ ಕಾಡ್ತಿದೆ ಅಂತ ಹೇಳಿದ್ದಾರೆ.
ನಿಮ್ಮ ಯಜಮಾನರು ಹೇಗಿದ್ದರು ಶ್ರೀನಿವಾಸಣ್ಣನವರು ನಿಮ್ಮೆಲ್ಲರಿಗೂ ಗೊತ್ತು, ನಾನೇನು ಬೇರೆ ಹೇಳಬೇಕಾಗಿಲ್ಲ. ಅವ್ರಿಗೆ ಈ ರೀತಿ ಆಗುತ್ತೆ, ಈ ರೀತಿ ಅವ್ರ ಮೇಲೆ ಯಾರೋ ದ್ವೇಷ ಸಾಧಿಸ್ತಾ ಇದ್ದಾರೆ, ಈ ಥರ ಒಂದಿದೆ ಅಂತಕ್ಕಂಥ ಒಂದು ಸಣ್ಣ ಕ್ಲೂ ಕೂಡ ನಮ್ಗೆ ಯಾರಿಗೂ ಇರಲಿಲ್ಲ, ನಮಗೆ ಗೊತ್ತೇ ಇಲ್ಲ. ಕೃತ್ಯ ನಡೆದಾಗ ನಾವು ಯಾರೂ ಇರಲಿಲ್ಲ, ಎಲ್ಲೋ ಹೊರಗಡೆ ಇದ್ವಿ. ತಿಳಿದ ತಕ್ಷಣ ಬಂದ್ವಿ. ಟಿ ವಿಗಳಲ್ಲಿ ನೋಡೋಷ್ಟೊತ್ತಿಗೆ ಶ್ರೀನಿವಾಸನ್ ಏನೋ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಹಿಂಗಾಯಿತು ಅಂತಕ್ಕಂಥದ್ದು ಮಾಧ್ಯಮಗಳಲ್ಲಿ ಬಂತು. ಅದು ಏನಾಯಿತು, ಅವ್ರನ್ನ ಒಂಥರ ಅವ್ರನ್ನ ಹಾಗೆ ಕೊಲೆ ಮಾಡಿದ್ದು ಅಲ್ಲದೆ ಅವ್ರ ಕ್ಯಾರೆಕ್ಟ್ರನ್ನೂ ಕೂಡ ಒಂದು ಕೊಲೆ ಮಾಡ್ತಕ್ಕಂಥ ದುಷ್ಟ ಒಂದು ಮನಸ್ಥಿತಿಯಲ್ಲಿ ಎಲ್ಲ ಪ್ರಚಾರ ಆಗ್ಬಿಡ್ತು. ಇದು ಎಷ್ಟು ನೋವಾಯಿತೋ, ಅವ್ರು ಹೆಂಗಿದ್ರು ನಮಗೆ ಗೊತ್ತು. ಮನುಷ್ಯನ ಮುಗಿಸಿದ ಮೇಲೆ ಕೂಡ ಅವ್ರ ಕ್ಯಾರೆಕ್ಟರ್ನ ಕೂಡ ಸಾಯಿಸೋ ಅಷ್ಟು ಕೆಳಮಟ್ಟಕ್ಕೆ ಜನ ಹೋಗ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ.
ಸತ್ತಿದ್ದೆ ಎಷ್ಟು ನೋವೋ, ಅವ್ರು ಬದುಕಿದ್ದಾಗ ಅವ್ರು ಹೆಂಗೆ ಬದುಕಿದ್ರು, ಆ ಬದುಕಿಗೂ ಒಂದು ಅರ್ಥ ಇಲ್ಲದೆ ಮಾಡತಕ್ಕಂಥ ಸಂಚು ಮಾಡಿಬಿಟ್ಟು ಮೀಡಿಯಾಗಳಲ್ಲಿ ಬಿಟ್ಬಿಟ್ರು. ನಾನು ಎಷ್ಟು ಜನಕ್ಕೆ ಹೋಗಿ ಹೇಳೋಕ್ಕಾಗುತ್ತೆ ಇದಲ್ಲ ಇದು ಸುಳ್ಳು, ಇದಲ್ಲ ಇದು ಸುಳ್ಳು, ನಾನು ಎಷ್ಟು ಜನಕ್ಕೆ ಹೇಳಲಿ? ನನ್ನ ಕೊಲೀಗ್ಸು ಎಲ್ಲ ಕೇಳೋರು, ಏನಿದು, ಏನು ಮೇಡಮ್ ಹೀಗೆಲ್ಲ ಬಂದುಬಿಡ್ತು, ನಮಗೆಲ್ಲ ಗೊತ್ತು ಅವ್ರು ಎಂಥವ್ರು ಅಂತ. ಆಮೇಲೆ ನಾನು ಹುಡುಕ್ದೆ ಏನಿದು ಅಂತ. ಅವನು ಕೊಲೆಗಾರ ಎ ಒನ್ ಆದವನು ಹೇಳ್ತಾನೆ, ನಮ್ಮ ಸಂಬಂಧಿನ ಏನೋ ಮಾಡಿದ್ರು, ಆ ಅದಕ್ಕೆ ನಾನು ಉತ್ತರವಾಗಿ ನಾನು ಈ ಥರ ಮಾಡಿದೆ, ಅದನ್ನು ತೀರಿಸ್ಕೊಳ್ಳೋಕ್ಕೆ. ಒಬ್ಬ ಕೊಲೆಗಾರ ಅವನಿಗೆ ನಿಜವಾಗ್ಲೂ ಇಷ್ಟು ದೊಡ್ಡ ಇಷ್ಟು ಬರ್ಬರವಾಗಿ ಕೊಲೆ ಮಾಡ್ತಕ್ಕಂಥ ಅವನಿಗೇನಾದ್ರು ಮನಸ್ಥಿತಿ ಇದ್ದರೆ, ಅವನಿಗೊಂದು ಕಾರಣ ಇದ್ದರೆ ಅವನ ಸತ್ಯವಾದ ಕಾರಣನೇ ಹೇಳಬೇಕಲ್ವಾ? ಹೌದು ಹಿಂಗಿತ್ತು, ಇದಕ್ಕೆ ನಾನು ಹಿಂಗೆ ಮಾಡಿದೆ ಅಂತ ಹೇಳಬೇಕಾಗಿತ್ತು. ಅದು ಒಂದು ರೀತಿಯಲ್ಲಿ ಟ್ಯಾಲಿ ಆಗೋದು. ಆದರೆ ಅವನು ಹೇಳಿದ ಕಾರಣಕ್ಕೂ ಅಲ್ಲಿ ಇರೋ ಸತ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವನು ಹೇಳ್ದ ಎಲ್ಲೋ ಯಾರನ್ನೋ ಏನೋ ಮಾಡಿದ್ರು, ಅದಕ್ಕೆ ನಾನು ಇದು ಋಣ ನಾನು ಅದನ್ನು ತೀರ್ಸ್ಕೊಳ್ಳೋಕ್ಕೆ. ನೋಡಿ, ನನ್ನ ಹತ್ರ ಆರ್ ಟಿ ಐನಲ್ಲಿ ಆರ್ ಟಿ ಐನಲ್ಲಿ ನಾನು ಇಲ್ಲಿನ ಗೌರ್ಮೆಂಟ್ ಐನಲ್ಲಿ ತೊಗೊಂಡಿದ್ದೀನಿ, ಸರ್ಟಿಫೈಡ್ ಕಾಪಿ ತೊಗೊಂಡಿದ್ದೀನಿ.
ಸೇಡು ತೀರಿಸ್ಕೊ.
ಆ ಯಾರು ಹುಡುಗನ್ನ ಇವರೇನೋ ಮಾಡಿಬಿಟ್ರು ಅಂತ ಹೇಳಿದ್ರಲ್ಲ, ಆ ಹುಡುಗ ಗೌರ್ಮೆಂಟ್ ಹಾಸ್ಪಿಟ್ಲ್, ಇಲ್ಲಿ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ಶ್ರೀನಿವಾಸಪುರದಲ್ಲಿ ಇಪ್ಪತ್ತು ದಿನ ಅಡ್ಮಿಟ್ ಆಗಿದ್ದಾನೆ. ಇಪ್ಪತ್ತು ದಿನ ಅಡ್ಮಿಟ್ ಆಗಿರೋ ಡೇಟು ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ದಿವಸ ಅವನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಸತ್ತಿದ್ದಾನೆ. ಸತ್ತಿರೋದಕ್ಕೆ ಕಾರಣ ಅವನಿಗೆ ಟಿ ಬಿ ಇತ್ತು, ಜೊತೆಗೆ ಚಿಕ್ಕ ವಯಸ್ಸಲ್ಲೇ ಒಂದು ಶುಗರ್ ಕಾಯಿಲೆ ಬರುತ್ತೆ, ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳ್ತೀವಿ ಅದು. ಇದು ಗೌರ್ಮೆಂಟ್ ಹಾಸ್ಪಿಟಲ್ ದಾಖಲೆ, ನಾನು ಆರ್ ಟಿನಲ್ಲಿ ಅಲ್ಲಿನವ್ರ ಹತ್ರ ಸರ್ಟಿಫೈ ಮಾಡಿ ತಗೊಂಡಿದ್ದೀನಿ. ಇದು ಅವನು ಸಾಯೋದಕ್ಕೆ ಕಾರಣ. ಹೀಗೆ ಕಾಯಿಲೆ ಬಂದು ಹಾಸ್ಪಿಟ್ಲಲ್ಲಿ ಸತ್ತಿರೋ ಹುಡುಗನ್ನ ಇವ್ರು ಎಲ್ಲೋ ಏನೋ ಮಾಡಿದ್ರು ಅದಕ್ಕೆ ನಾನು ಇದು ಮಾಡಿದೆ ಅಂತಕ್ಕಂಥದ್ದು ಹೇಳೋದು ಯಾಕೆ? ನಿನಗೆ ನಿಜವಾಗ್ಲೂ ಒಂದು ಸರಿಯಾದ ಕಾರಣ ಇದ್ರೆ ಆ ಕಾರಣ ಹೇಳಿದ್ರೆ ಹೌದು ಬಿಡಪ್ಪ ಅನ್ಬೋದಿತ್ತು. ಯಾಕೆ ಸುಳ್ಳು ಕಾರಣ ಹೇಳೋ ಅರ್ಥ ಏನಂದ್ರೆ ನಿಜವಾದ ಕಾರಣನ ಬಚ್ಚಿಡೋದಕ್ಕೆ. ನಿಜವಾದ ಕಾರಣ ಬಚ್ಚಿಡ್ಬೇಕು, ಅದಕ್ಕೆ ಯಾವುದೋ ಒಂದು ತೋರಿಸ್ಬೇಕು. ಈ ಡಾಕ್ಯುಮೆಂಟ್ ತಪ್ಪ, ಅವನು ಹೇಳಿರೋದು ತಪ್ಪ. ಮನುಷ್ಯನ ಮುಗಿಸಿದ್ರು ಕೊನೆಗೆ ಆತನ ಕ್ಯಾರೆಕ್ಟರ್ನ ಕೂಡ ಕೊಲೆ ಮಾಡುವಂತ ಮಟ್ಟಕ್ಕೆ, ನೀಚ ಮಟ್ಟಕ್ಕೆ ಈ ಸಮಾಜ ಬೆಳೀತಾ ಇದೆ, ಈ ತರ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದ್ರ ಅರ್ಥ ಏನು? ಈಗಲೂ ಕೂಡ ಏನೋ ಇಂಡೈರೆಕ್ಟ್ ಆಗಿ ಅದು ಇದು ಪ್ರಾಬ್ಲಮ್ಗಳು ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ನಾವು ನಿಭಾಯಿಸ್ಕೋತೀವಿ ಬೇರೆ ತರ, ಅದು ಬೇರೆ.
ಸೊ ಹೀಗೆ ಒಂದು ಏನೋ ಒಂದು ಒಳಗಡೆ ಒಂದು ಸಂಚಿದೆ, ಇದು ಆಗೋದಕ್ಕೆ ಒಂದು ಸಂಚಿದೆ. ಆ ಸಂಚನ್ನ ಯಾಕಾಯ್ತು, ಯಾಕೆ ಮಾಡಿಸಿದ್ರು, ಯಾರು ಮಾಡಿಸಿದ್ರು, ಹೇಗಾಯ್ತು ಅಂತಕ್ಕಂಥದ್ದು ನಮ್ಮ ನಮ್ಮ ಯಜಮಾನರು ಸೀನಣ್ಣ ಇನ್ನು ವಾಪಸ್ ಬರಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು, ಬರಲ್ಲ, ಅದೆಲ್ಲರಿಗೂ ಗೊತ್ತು. ಆದರೆ ಈ ಥರ ಆದರೆ ಅಟ್ಲೀಸ್ಟು ನಮಗೆ ಬಂದಿರತಕ್ಕಂಥ ಪರಿಸ್ಥಿತಿ ಸಮಾಜದಲ್ಲಿ ಬೇರೆ ಯಾರಿಗೂ ಬರಬಾರ್ದು. ಅಂಥ ಮನುಷ್ಯನ ಹಿಂಗೆ ಮಾಡಿದ್ರು, ಇನ್ನು ಯಾರನ್ನು ಮಾಡಿದ್ರೆ ಏನಾಗುತ್ತೆ ಬಿಡು ಅನ್ನೋ ಎಕ್ಸಾಂಪಲ್ ಬರಬಾರ್ದು. ಆ ಬರಬಾರ್ದು ಅನ್ನೋ ಕಾರಣ ಒಂದಕ್ಕೇನೆ ನಾವು ಇಷ್ಟೆಲ್ಲ ಹೋರಾಡ್ತಾ ಇದ್ದೀವಿ. ನಮ್ಮ ಮನುಷ್ಯರು ವಾಪಸ್ ಬರಲ್ಲ, ದಯವಿಟ್ಟು ಯಾರಿಗೂ ಬೇರೆ ಈ ಥರ ಆಗಬಾರ್ದು. ಅದೊಂದೇ, ದಯವಿಟ್ಟು ಎಲ್ಲರೂ ಸಹಕರಿಸಿ ಶ್ರದ್ಧಾಂಜಲಿ ಸಭೆಗೆ ಒಂದು ಬಂದು ಅವ್ರಿಗೊಂದೊಂದು ಶ್ರದ್ಧಾಂಜಲಿ ಕೋರಿ ಇದಕ್ಕೊಂದು ನ್ಯಾಯ ಸಿಕ್ಕೋ ಥರ ಆಗಬೇಕು ಅನ್ನೋದೇ ನನ್ನ ರಿಕ್ವೆಸ್ಟ್.